ದೂರ ಹೋಗ್ತಾ ಇದೆ ನೋಡಿ. ಒಂದ್ಸಲ ನೀವು ನೋಡಿ ಎಷ್ಟು ದೂರದವರೆಗೆ ಹಾರ್ತಾ ಇದೆ ನೋಡಿ. ಇದರ ಮತ್ತೊಂದು ಏನು ಪ್ಲಸ್ ಪಾಯಿಂಟ್ ಅಪ್ಪ ಅಂತ ಹೇಳಿದ್ರೆ, ಎಲ್ಲ ಜೆಟ್ಗಳು ನೋಡಿ, ಈ ಜೆಟ್ಟು ಇದು ತಿರುಗೋದಿಲ್ಲ, ಕೇವಲ ಇದು ಮಾತ್ರ ತಿರುಗುತ್ತೆ, ಕೇವಲ ಇದು ಮಾತ್ರ ತಿರುಗುತ್ತೆ, ಈ ಸೈಡಿನ ತಿರುಗು ತಿರುಗೋದಿಲ್ಲ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ತಿರುಗುತ್ತೆ, ಇದು ಕೂಡ ತಿರುಗುತ್ತೆ.
ಟೇಪ್ ತಗೊಂಡು ಅಳತೆ ಮಾಡ್ತೀನಿ.
ವೀಕ್ಷಕರೇ, ಇವರು ಇಪ್ಪತ್ತೈದು ಅಡಿಯಷ್ಟು ನೀರು ಹಾರತ್ತೆ ಅಂತ ಹೇಳಿದ್ರು. ಇದು ನಿಜವಾಗ್ಲೂ ಇಪ್ಪತ್ತೈದು ಐದು ಅಡಿಯಷ್ಟು ನೀರು ಹಾರ್ತಾ ಇದೆ. ಇದಕ್ಕೆ ನಾನು ಸ್ಟಾರ್ ಕೊಡೋದಾದ್ರೆ ನೋಡಿ, ಒಂದ್ಸಲ ಆವಾಜ್ ಕೇಳಿ ಅಲ್ವಾ, ಎಷ್ಟು ದೂರದ ಎಷ್ಟು ಜೋರು ಆವಾಜ್ ಬರ್ತಾ ಇದೆ ಅಲ್ಲ. ಇವಾಗ ನಿಮಗೆ ತೋರಿಸ್ತೇನೆ ವೀಕ್ಷಕರೇ. ಇದು ನೋಡಿ, ಇದು ಥಾಯಿ ಸ್ಪ್ರಿಂಕ್ಲರ್ ಜೆಟ್ಟು ಅಥವಾ ಇದಕ್ಕೆ ನಾವು ಬಟರ್ಫ್ಲೈ ಥಾಯಿ ಸ್ಪ್ರಿಂಕ್ಲರ್ ಜೆಟ್ ಅಂತ ಹೇಳ್ತೇವೆ. ಇದು ತುಂತುರು ನೀರಾವರಿ ಅಥವಾ ಸ್ಪ್ರಿಂಕ್ಲರ್ ಇರಿಗೇಷನಲ್ಲಿ ಬರುವಂಥ ಒಂದು ಜೆಟ್ಟು. ಈಗಂತೂ ಮಳೆಗಾಲ ಹೋಗೇ ಬಿಡ್ತು, ಚಳಿಗಾಲ ಸ್ಟಾರ್ಟ್ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಬೇಸಿಗೆಗಾಲ ಬಂದೇ ಬಿಡುತ್ತೆ ವೀಕ್ಷಕರೇ. ಎಲ್ಲ ರೈತರಿಗೆ ಒಂದು ಕಾಡುವಂಥ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ನೀರಾವರಿಯ ಪ್ರಾಬ್ಲಮ್. ಅವರಿಗೆ ಗೊತ್ತಾಗೋದಿಲ್ಲ ಯಾವ ಜೆಟ್ ಒಳ್ಳೆಯದು, ಯಾವ ಜೆಟ್ ಕೆಟ್ಟದ್ದು, ಯಾವ ಜೆಟ್ನ ಯೂಸ್ ಮಾಡಿದರೆ ಬಹಳ ದಿನ ಬಾಳಿಕೆ ಬರುತ್ತೆ, ಯಾವ ಜೆಟ್ ಯೂಸ್ ಮಾಡಲಿಲ್ಲ ಅಂದರೆ ಬಹಳ ದಿನ ಬಾಳಿಕೆ ಬರೋದಿಲ್ಲ ಅಂತ ತುಂಬ ಜನರು ತಲೆ ಕೆಡಿಸ್ಕೊಳ್ತಾ ಇರ್ತಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ನಿಮಗೆ ಹನಿ ನೀರಾವರಿ ಆಗಲಿ ಅಥವಾ ತುಂತುರು ನೀರಾವರಿ ಆಗಲಿ, ಹಾಯಿ ನೀರಾವರಿ, ಏತ ನೀರಾವರಿ, ಹೀಗೆ ಎಲ್ಲ ರೀತಿಯ ನೀರಾವರಿಯಲ್ಲಿ ಯೂಸ್ ಆಗುವಂಥ ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ. ಒಂದೊಂದು ಸಂಚಿಕೆಯಲ್ಲಿ ಒಂದು ಜೆಟ್ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ. ನೀವು ನಮ್ಮ ಹಳೆ ಸಂಚಿಕೆಗಳನ್ನು ನೋಡಿದರೆ ಅದರಲ್ಲಿ ನಿಮಗೆ ನಾನಾ ರೀತಿಯ ಜೆಟ್ಗಳ ಬಗ್ಗೆ ಮಾಹಿತಿ ಸಿಗಬಹುದು. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಮಾಹಿತಿ ನೀಡ್ತಾ ಇರುವಂಥದ್ದು ಈ ಒಂದು ಉತ್ತಮವಾದಂಥ ಒಂದು ಜೆಟ್ಟು. ಇದು ತುಳಸಿ ಕಂಪನಿಯ Thai type butterfly Thai type sprink sprinkler jet. ಇದು ಇದು ತುಂಬ ಉತ್ತಮ ರೀತಿಯಲ್ಲಿ ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ ಅಂತ ಕೇಳಲ್ಪಟ್ಟಿದ್ವಿ ನಾವು. ಸೊ ಇದನ್ನು ಇವಾಗ ಟೆಸ್ಟ್ ಮಾಡಿ ನೋಡಲಿಕ್ಕೆ ನಾವು ಇದನ್ನು ತೊಗೊಂಡು ಬಂದಿದ್ದೇವೆ. ನೋಡಿ ವೀಕ್ಷಕರೇ, ಇದರ ಬಗ್ಗೆ ಹೇಳೋದಾದ್ರೆ ಫಸ್ಟಿಗೆ ನಾನು ನಿಮಗೆ ಹೇಳ್ತೇನೆ ಇದು ಯಾವೆಲ್ಲ ಬೆಳೆಗಳಿಗೆ ಸೂಕ್ತವಾಗಿ ನಾವು ಇದನ್ನು ಬಳಸ್ಬೋದು ಅಂತ ಹೇಳ್ತೇನೆ. ನಾನು ಕೆಲವು ದಿನಗಳ ಹಿಂದೆ ಬಯಲುಸೀಮೆ ಸೈಡಿಂದ ಹಾದ್ಕೊಂಡು ಬರ್ತಾ ಇದ್ದೆ. ಆವಾಗ ಒಂದು ಜೋಳದ ಒಂದು ಇದು ನೋಡಿದೆ, ಫಾರ್ಮ್ ನೋಡಿದೆ ನಾನು. ಅದರಲ್ಲಿ ಇದನ್ನೇ ಬಳಸಿದ್ರು ಅವರು. ತುಂಬ ಚೆನ್ನಾಗಿ ಅದು ಸ್ಪ್ರಿಂಕಲ್ ಮಾಡ್ತಾ ಇರೋ ಹಾಗೆ ಕಾಣ್ತು ನನಗೆ. ಸೊ ಹಾಗಾಗಿ ನಾನು ಅಲ್ಲಿಂದ ಎಳ್ಕೊಂಡು ಅಲ್ಲಿ ಹೋಗಿ ನೋಡಿದೆ. ನೋಡಿದ್ರೆ ಇದೇ ಜೆಟ್ ಆಗಿತ್ತದು. ಅವ್ರು ಏನು ಮಾಡಿದ್ದಾರೆ ಅಂದರೆ, ಜೋಳವನ್ನೇ ಬೆಳೆದಲ್ಲಿ ಜೋಳ ಎಷ್ಟು ಹೈಟ್ ಬೆಳೆಯುತ್ತೆ ಅದಕ್ಕಿಂತ ಒಂದು ಎರಡು ಅಡಿಯಷ್ಟು ಹೈಟ್ ಇದನ್ನು ಮಾಡಿ ಇದನ್ನು ಅವರು ಏನು ಫಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇದನ್ನು ತುಂಬ ಚೆನ್ನಾಗಿ ನೀರು ಸ್ಪ್ರಿಂಕಲ್ ಮಾಡುತ್ತೆ. ಹಾಗೆ ಕೂಡ ಇದನ್ನು ನಾವು ಅನಾನಸ್ ಬೆಳೆಗೂ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಸೊ ಆವಾಗ ನಾನು ಇದರ ಬಗ್ಗೆ ನೆಟ್ಟಲ್ಲಿ ಸರ್ಚ್ ಮಾಡಿ ನೋಡಿದೆ. ಸರ್ಚ್ ಮಾಡಿ ಇದರ ಒಂದು ಡೀಲರ್ಸ್ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅಲ್ಲಿ ಒಂದು ನಂಬರ್ ಸಿಕ್ತು ನನಗೆ. ಆ ನಂಬರ್ಗೆ ಕಾಲ್ ಮಾಡಿ ನಾನು ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿನ ಪಡ್ಕೊಂಡೆ. ಸೊ ಇದರ ಒಂದು ಬೆಲೆ ಬರೆದ್ರೆ ಇದರಲ್ಲಿ ಮೂರು ಟೈಪ್ ಇದೆ ಅಂತೆ. ಒಂದು ಯೆಲ್ಲೋ ಕಲರ್ ಇದೆ, ಒಂದು ಬ್ಲ್ಯಾಕ್ ಕಲರ್ ಇದೆ, ಮತ್ತೊಂದು ಮಲ್ಟಿ ಕಲರು, ಎರಡೆರಡು ಕಲರ್ ಮಿಕ್ಸ್ ಆಗಿರುವಂಥದ್ದು ಇದೆ ಅಂತೆ. ಅದರಲ್ಲಿ ಬ್ಲ್ಯಾಕ್ ಕಲರಿಗೆ ರೇಟ್ ಅಂತ ರೇಟ್ ಹೇಳೋದಾದರೆ ಒಂಬತ್ತು ರೂಪಾಯಿಂದ ಹದಿಮೂರು ರೂಪಾಯಿ ಹನ್ನೆರಡು ರೂಪಾಯಿವರೆಗೆ ಬ್ಲ್ಯಾಕ್ ಕಲರಿಂದು ಈ ಸ್ಪ್ರಿಂಕ್ಲರಿಗೆ ರೇಟ್ ಇದೆ. ಮತ್ತು ಯೆಲ್ಲೋ ಕಲರಿಗೆ ಹತ್ತರಿಂದ ಹದಿಮೂರು ರೂಪಾಯಿವರೆಗೆ, ಹದಿನಾಲ್ಕು ರೂಪಾಯಿವರೆಗೆ ರೇಟ್ ಇದೆ ಅಂತೆ. ಮತ್ತು ಎರಡು ಕಲರ್ ಮಿಕ್ಸ್ ಆಗಿರುತ್ತೆ, ಅದಕ್ಕೆ ಹನ್ನೆರಡರಿಂದ ಹದಿನೈದು ರೂಪಾಯಿವರೆಗೆ ರೇಟ್ ಇದೆ ಅಂತೆ ವೀಕ್ಷಕರೇ ಇದಕ್ಕೆ. ಮತ್ತು ಮತ್ತೊಂದು ಪ್ರಶ್ನೆ, ಎಲ್ಲರಿಗೂ ಕಾಡುವಂಥ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಈ ಜೆಟ್ಟು ಎಷ್ಟು ದೂರ ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ, ಎಷ್ಟು ಜಾಗವನ್ನು ಕವರ್ ಮಾಡುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ ಇರುತ್ತೆ. ಅದಕ್ಕೆ ಉತ್ತರ ಹೇಳೋದಾದ್ರೆ, ಇದು ನೀರನ್ನು ಒಂದು ಸೈಡ್ ಇಪ್ಪತ್ತೈದು ಅಡಿ, ಮತ್ತೊಂದು ಸೈಡ್ ಇಪ್ಪತ್ತೈದು ಇಪ್ಪತ್ತೈದು ಅಡಿ, ಟೋಟಲ್ ಐವತ್ತಡಿಯಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ. ಅಷ್ಟು ಕೆಪಾಸಿಟಿ ಇದೆ ಇದಕ್ಕೆ. ಅವರು ಕಂಪನಿಯವರು ಹೇಳೋದು ಇದು ಒಂದು ಸೈಡ್ ಇಪ್ಪತ್ತೈದು, ಮತ್ತೊಂದು ಸೈಡ್ ಇಪ್ಪತ್ತೈದು ಅಡಿ, ಟೋಟಲ್ ಐವತ್ತು ಅಡಿ ಹಾರುತ್ತೆ ಅಂತ ಹೇಳಿದ್ದಾರೆ. ಅದನ್ನು ನಾವು ಇವತ್ತೇ ಟೆಸ್ಟ್ ಮಾಡಿ ನೋಡ್ತೇವೆ, ಚೆಕ್ ಮಾಡಿ ನೋಡ್ತೇವೆ, ಇದು ನಿಜವಾಗ್ಲೂ ಐವತ್ತು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೋ ಇಲ್ವೋ ಅನ್ನೋದನ್ನು ಇವತ್ತು ನಿಮಗೆ ಚೆಕ್ ಮಾಡಿ ತೋರಿಸ್ತೇವೆ. ಹಾಗೆ ಕೂಡ ಇನ್ನೊಂದೇನಪ್ಪ ಅಂತ ಹೇಳಿದರೆ, ಇದು ಎಷ್ಟು ನೀರು ಪೂರೈಕೆ ಮಾಡುತ್ತೆ ಅಂತ ಇನ್ನೊಂದು ಕ್ವಶನ್ ಬರುತ್ತೆ. ಇದು ಒಂದು ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ ಒಂದು ತಾಸಿಗೆ ಮುನ್ನೂರಿಂದ ಮುನ್ನೂರ ಅರವತ್ತು ಲೀಟ್ರಷ್ಟು ನೀರನ್ನು ಪೂರೈಕೆ ಮಾಡುತ್ತಂತೆ. ನೋಡೋಣ, ಇವತ್ತೇ ಅದನ್ನು ಕೂಡ ನಾವು ಟೆಸ್ಟ್ ಮಾಡಿ ನೋಡ್ತೇವೆ. ನಿಜವಾಗ್ಲೂ ಇದು ಒಂದು ತಾಸಿಗೆ ಮುನ್ನೂರಿಂದ ಮುನ್ನೂರ ಅರವತ್ತರಷ್ಟು ಲೀಟರಷ್ಟು ನೀರು ಪೂರೈಕೆ ಮಾಡುತ್ತಾ ಇಲ್ವಾ ಅಂತ ನಿಮಗೆ ತೋರಿಸ್ತೇವೆ. ತುಂಬ ಚೆನ್ನಾಗಿದೆ, ಉತ್ತಮವಾಗಿದೆ, ಅದರ ಕ್ವಾಲಿಟಿ ಕೂಡ ಗಟ್ಟಿಯಾಗಿದೆ ವೀಕ್ಷಕರೇ. ಇದು ತುಳಸಿ ಕಂಪನಿದು ನೋಡಿ, ತುಳಸಿ ಕಂಪನಿಯ ಜೆಟ್ಟು ತುಂಬ ಗಟ್ಟಿಯಾಗಿದೆ ನಿಜವಾಗ್ಲೂ ನೋಡಿ, ಬೆಂಡು ಕೂಡ ಆಗ್ತಿಲ್ಲ ನೋಡಿ. ಮತ್ತು ಇದು ಯು ವಿ ಸ್ಟೆಬಿಲೈಸ್ಡ್ ಸರ್ಟಿಫಿಕೇಟ್ ಸಿಕ್ಕಿದೆ ಇದಕ್ಕೆ. ಅಂದರೆ ಸೂರ್ಯನ ಏನು ಬಿಸಿಲಲ್ಲಿ ನಾವು ಇಟ್ಟರೂ ಕೂಡ ಇದು ಹಾಳಾಗೋದಿಲ್ಲ ಅಂತ ಒಂದು ಸರ್ಟಿಫಿಕೇಟ್ ಕೂಡ ಸಿಕ್ಕಿದೆ. ಇವಾಗ ನಾವು ಇದನ್ನು ಈ ಒಂದು ನಮ್ಮ ಪಾಯಿಂಟಿಗೆ ನಾವು ಕನೆಕ್ಟ್ ಮಾಡಿ ತೋರಿಸ್ತೇವೆ. ಇದು ನಮ್ಮದು ಹೆಗಡೆ ಜೆಟ್ ಹಾಕಿದ್ವಿ ನಾವು ಮುಂಚೆ, ಹಿಂದಿನ ಸಂಚಿಕೆಯಲ್ಲಿ ಈ ಜೆಟ್ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ ನಾವು. ಇವಾಗ ಈ ಜೆಟ್ಟನ್ನು ತೆಗೆದು ನಾನು ಈ ಥಾಯಿ ಜೆಟ್ ನಿಮಗೆ ಹಾಕಿ ತೋರಿಸ್ತೇನೆ. ಇದು ನಮ್ಮದು ಯೆಲ್ಲೋ ಕಲರಿಂದು. ಇದರ ರೇಟು ಹತ್ತರಿಂದ ಹದಿಮೂರು ಹದಿನಾಲ್ಕು ರೂಪಾಯಿವರೆಗೆ ರೇಟ್ ಇದೆ ಇದಕ್ಕೆ. ನೋಡಿ, ಫಿಕ್ಸ್ ಮಾಡೋದು ಕೂಡ ತುಂಬ ಈಸಿ ಇದೆ. ಇದಕ್ಕೆ ಇಲ್ಲಿ ಎರಡು ಗ್ರಿಪ್ಪರ್ಸ್ ಇದ್ದಾವೆ ಹಿಡಿಲಿಕ್ಕೆ. ಆ ಗ್ರಿಪ್ಪರಿಂದ ಹಿಡಿದು ನೀವು ಹೀಗೆ ಟೈಟ್ ಮಾಡಿದರೆ ಮುಗೀತು. ನಿಮಗೆ ಇಲ್ಲಿ ತೋರಿಸ್ತಾ ಇದಕ್ಕೆ ಯಾವ ರೀತಿ ಇದು ಹಾಕೋದು ಅಂತ ಹೇಳಿ. ಇದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಹೊರಗಡೆಯಿಂದ ಇದಕ್ಕೆ ಇದಿದೆ, ಏನು ಥ್ರೆಡ್ ಇದೆ. ನೀವು ಇದಕ್ಕೆ ಒಂದು ಎಫ್ ಟಿ ಎ ಬಳಸಬೇಕಾಗುತ್ತೆ. ಎಫ್ ಟಿ ಎಗೆ ನೀವು ಡೈರೆಕ್ಟ್ ಇದನ್ನು ಹಾಕೋದು. ಹಾಕೋಕ್ಕಿಂತ ಮುಂಚೆ ಒಂದು ಟೆಫ್ಲಾನ್ ಟೇಪನ್ನು ನೀವು ಇದಕ್ಕೆ ಸುತ್ತಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ಫಿಕ್ಸ್ ಮಾಡಿ ಆಯಿತು. ಇವಾಗ ಹೋಗಿ ನೀರನ್ನು ಬಿಟ್ಟು ತೋರಿಸ್ತೇನೆ ನಿಮಗೆ ಯಾವ ರೀತಿಯಾಗಿ ಹಾರುತ್ತೆ ಅಂತ. ನೋಡಿ, ತುಂಬ ಈಸಿಲಿ ಫಿಟ್ಟಿಂಗ್ ಆಯಿತು. ಇವಾಗ ಇದನ್ನು ನಾನು ಯಾವ ರೀತಿಯಾಗಿ ಹಾರುತ್ತೆ ಅಂತ ಪಂಪ್ ಚಾಲು ಮಾಡಿ ತೋರಿಸ್ತೇನೆ ನಿಮಗೆ. ಕೂಡ ತಿರುಗುತ್ತೆ, ಅದ್ರ ಜೊತೆಗೆ ಇದು ಕೂಡ ತಿರುಗುತ್ತೆ ನೋಡಿ.
ಇದು ಒಂದು ಸಪ್ರೇಟಾಗಿ ತಿರುಗುತ್ತೆ, ಇದು ಕೂಡ ಸಪ್ರೇಟಾಗಿ ತಿರುಗುತ್ತೆ ನೋಡಿ. ರೊಟೇಷನ್ನು ತುಂಬ ಚೆನ್ನಾಗಿದೆ ಇದ್ರದ್ದು ನೋಡಿ. ನೋಡಿ ವೀಕ್ಷಕರೇ, ಇದರ ಮತ್ತೊಂದು ಏನು ಪ್ಲಸ್ ಪಾಯಿಂಟಪ್ಪ ಅಂತ ಹೇಳಿದ್ರೆ, ಎಲ್ಲ ಜೆಟ್ಗಳು ನೋಡಿ, ಈ ಜೆಟ್ಟು ಇದು ತಿರುಗೋದಿಲ್ಲ, ಕೇವಲ ಇದು ಮಾತ್ರ ತಿರುಗುತ್ತೆ, ಕೇವಲ ಇದು ಮಾತ್ರ ತಿರುಗುತ್ತೆ, ಈ ಸೈಡಿನ ತಿರುಗು ತಿರುಗೋದಿಲ್ಲ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ತಿರುಗುತ್ತೆ, ಇದು ಕೂಡ ತಿರುಗುತ್ತೆ. ಆಗ ಏನ ಏನಾಗುತ್ತೆ ಅಂತ ಹೇಳಿದ್ರೆ, ಇಂಥ ಜೆಟ್ಗಳಲ್ಲಿ ಇದೇನೋ ಸೈಡಿಗೆ ಇರುತ್ತಲ್ಲ, ಈ ಸೈಡಿಗೆ ಇಲ್ಲಿ ನೋಡಲಿಕ್ಕೆ ಚಿಕ್ಕದಿದೆ, ಇದು ತುಂಬ ತೆಳ್ಳಗಿದೆ, ದೂರ ಹೋಗ್ತಾ ಹೋಗ್ತಾ ದೊಡ್ಡ ಜಾಗ ಅಷ್ಟು ಒಣಾದ ಹಾಗೆ ಬಿಟ್ಟು ಬಿಡುತ್ತೆ ಇದು. ಇದು ಇದ್ರದ್ದು ಒಂದು ಮೈನಸ್ ಪಾಯಿಂಟು. ಇದ್ರದ್ದು ಏನು ಪ್ಲಸ್ ಪಾಯಿಂಟಪ್ಪ ಅಂತ ಹೇಳಿದ್ರೆ, ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ಹೀಗೆ ತಿರುಗೋದ್ರಿಂದ ಯಾವ ಒಂದು ಸಣ್ಣ ಒಂದು ಜಾಗನೂ ಕೂಡ ಇದು ಒಣ ಬಿಡೋದಿಲ್ಲ, ಫುಲ್ ಜಾಗವನ್ನು ಇದು ಕವರ್ ಮಾಡ್ಕೊಳುತ್ತೆ. ಇದು ಒಂದು ಪ್ಲಸ್ ಪಾಯಿಂಟು ಇಂಥ ಒಂದು ಜೆಟ್ಗಳನ್ನು ನಾವು ಯೂಸ್ ಮಾಡಿದರೆ. ಬನ್ನಿ, ಇವಾಗ ನಾನು ಪಂಪನ್ನು ಚಾಲು ಮಾಡಿ ತೋರಿಸ್ತೇನೆ ಯಾವ ರೀತಿಯಾಗಿ ನೀರು ಹಾರುತ್ತೆ ಅಂತ ನಿಮಗೆ ಈಗ ತೋರಿಸ್ತೇನೆ. ಶೇ, ಲೆನ್ಸ್ ಮೇಲೆ ನೀರು ಬಿದ್ದುಬಿಡ್ತು. ನೋಡಿ ವೀಕ್ಷಕರೇ, ಅಲ್ಲಿ ಕಾಮನ್ ಬಿಲ್ ಥರ ಕಾಣಿಸ್ತಾ ಇದೆಯಲ್ಲ, ಅದೇ ನಾವು ಹಾಕಿರುವಂಥ ಜೆಟ್ ನೋಡಿ. ಈ ಬಾಕಿದೆಲ್ಲ ಬೇರೆ ಬೇರೆ ಜೆಟ್ಗಳು ಇವು ನೋಡಿ. ಆವಾಜ್ ನೋಡಿ ಎಷ್ಟು ಫೋರ್ಸಿಂದ ಬರ್ತಾ ಇದೆ ಅದು ನೋಡಿ. ಅದು ಯೆಲ್ಲೋ ಕಲರು ಸ್ಲೋಲಿ ತಿರ್ತಾ ಇದೆ ನೋಡಿ. ನೋಡಿ, ಗೊತ್ತಾಗೋದಿಲ್ಲ ತಿರುಗೋದು, ಸ್ಲೋಲಿ ತಿರ್ತದೆ. ನೋಡಿ ವೀಕ್ಷಕರೇ, ಎಷ್ಟು ದೂರ ತನಕ ಹಾರ್ತಾ ಇದೆ ಅದು ಇಲ್ಲಿ ನೋಡಿ. ನೋಡಿ, ಆ ಜೆಟ್ಟಿನ್ಕಿಂತ ದೂರದಲ್ಲಿ ದೂರದಷ್ಟು ಕವರ್ ಆಗ್ತದೆ ನೋಡಿ. ನೋಡಿ, ಆ ಜೆಟ್ ನಮ್ದಿದೆ ಅಲ್ಲ, ಆ ಜೆಟ್ಟಿಗಿಂತ ದೂರ ಆ ಒಂದು ಜೆಟ್ ನಾವು ಇಪ್ಪತ್ತಡಿಗೆ ಇಟ್ಟಿದ್ದೇವೆ, ಇಪ್ಪತ್ತಡಿಗಿಂತ ಇನ್ನೂ ದೂರನೇ ಹೋಗ್ತಾ ಇದೆ ನೋಡಿ. ಇಲ್ಲಿಂದ ಆ ಜೆಟ್ಟಿಗೆ ಇಪ್ಪತ್ತೈದು ಅಡಿ ಇದೆ ನೋಡಿ, ಈಸಿಲಿ ಇಪ್ಪತ್ತೈದು ಅಡಿ ದಾಟಿ ಹೋಗ್ತಾ ಇದೆ ಅದು.
ಇದ್ರದ್ದು ಇದು ಕೂಡ ತಿರುಗುತ್ತೆ, ಜೊತೆಗೆ ಇದು ಕೂಡ ತಿರುಗುತ್ತೆ. ಇದು ಸ್ಪೀಡ್ ತಿರುಗೋದಿಲ್ಲ, ಸ್ಲೋಲಿ ಮೂವ್ಮೆಂಟ್ ಆಗ್ತಾ ಹೋಗುತ್ತೆ. ಇದು ಮಾತ್ರ ಮಧ್ಯದ ಮಾತ್ರ ತುಂಬಾ ಸ್ಪೀಡ್ ಆಗಿ ತಿರುಗುತ್ತೆ. ಇವಾಗ ನೋಡಿ, ಅಲ್ಲಿ ನಾನು ಖಾಲಿ ಒಣ ಜಾಗ ಇದೆ, ಅಲ್ಲಿವರೆಗೆ ನೀರನ್ನ ಸ್ಪ್ರಿಂಕಲ್ ಮಾಡ್ತೇನೆ. ಸ್ಪ್ರಿಂಕಲ್ ಮಾಡಿ ನೋಡ್ತೇನೆ ಎಷ್ಟು ದೂರ ತನಕ ಹಾರಿದೆ ನೀರು ಅಂತ ಹೇಳಿ. ನೋಡಿ ವೀಕ್ಷಕರೇ, ಎಷ್ಟು ದೂರ ಹೋಗ್ತಾ ಇದೆ ನೋಡಿ. ಒಂದ್ಸಲ ನೀವು ನೋಡಿ ಎಷ್ಟು ದೂರದವರೆಗೆ ಹಾರ್ತಾ ಇದೆ ನೋಡಿ. ಮತ್ತೆ ಆವಾಜ್ ನೋಡಿ ಒಂದ್ಸಲ ಎಷ್ಟು ಜೋರಾಗಿ ಆವಾಜ್ ಬರ್ತಾ ಇದೆ ನೋಡಿ. ಒಂದ್ಸಲ ಆವಾಜ್ ಕೇಳಿ ಅಲ್ವಾ, ಎಷ್ಟು ದೂರದ ಎಷ್ಟು ಜೋರ್ ಆವಾಜ್ ಬರ್ತಾ ಇದೆ ಅಲ್ಲ. ಇವಾಗ ನಿಮಗೆ ತೋರಿಸ್ತೇನೆ. ಇದರಲ್ಲಿ ಒಂದು ಸೈಡು ತುಂಬಾ ದೂರ ಹಾರುತ್ತೆ, ಈ ಸೈಡು ದೂರ ಹಾರೋದು, ಈ ಸೈಡು ಇಲ್ಲೇ ಚದುರ್ಕೊಂಡು ಬೀಳುವಂಥದ್ದು. ಇವಾಗ ದೂರ ಹಾರುವಂಥದ್ದು ನಾನು ಅಲ್ಲಿ ಒಣ ಜಾಗ ಇದೆ, ಆ ಒಣ ಜಾಗದ ಮೇಲೆ ನೀರನ್ನು ಬೀಳಿಸ್ತೇನೆ. ನೀವು ನೋಡಿ ಎಷ್ಟು ದೂರ ತನಕ ಹಾರ್ತದೆ ಅದು ಅಂತ ಹೇಳಿ ನಿಮಗೆ ಗೊತ್ತಾಗ್ತದೆ. ಅಯ್ಯೋ, ಫುಲ್ ನೀರು ನೋಡಿ. ಇವಾಗ ನಾನು ನಿಮಗೆ ಅಳೆದು ತೋರಿಸ್ತೇನೆ ಯಾವುದು ಈ ನಿಜವಾಗ್ಲೂ ಇಪ್ಪತ್ತೈದು ಅಡಿಯಷ್ಟು ದೂರ ಇದೆಯಾ ಇಲ್ವಾ ಅಂತ ಹೇಳಿ ನಿಮಗೆ ಅಳೆದು ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಇಲ್ಲಿವರೆಗೆ ನೀರಿನ ನೀರು ಹಾರಿದೆ ನೋಡಿ. ಇಲ್ಲಿ ಇಲ್ಲಿವರೆಗೆ ನೀರು ಹಾರಿದೆ. ಇಲ್ಲಿವರೆಗೆ ತಗೊಳ್ಳೋದು ಬೇಡ, ನಾವು ಕಂಪ್ನಿಯವ್ರು ಹೇಳೋದು ಇಲ್ಲಿವರೆಗೆ, ನಾವು ಇಲ್ಲಿವರೆಗೆ ತಗೊಳ್ಳೋಣ. ಅಲ್ಲಿಂದ ಒಂದ್ ಎರಡು ಅಡಿಯಷ್ಟು ಬಿಟ್ಟು ಇಲ್ಲಿಂದ ಇಲ್ಲಿಂದ ತಗೊಳ್ಳೋಣ. ನಾವು ಇಲ್ಲಿ ಫುಲ್ ಒದ್ದೆ ಆಗ್ಬಿಟ್ಟಿದೆ ನೋಡಿ ಜಾಗ, ಇಲ್ಲಿಂದ ತಗೊಳ್ಳೋಣ
ಆ ಟೇಪ್ ಟೇಪ್ ಕೊಡಿ ನೀವು, ಅದು ತಗೊಂಡು ಇಲ್ಲಿ ಕ್ಯಾಮ್ರಲ್ಲಿ ತೋರ್ಸೋಕ್ಕಾಗುತ್ತೆ.
ನೋಡಿ.
ಟೇಪ್ ತಗೊಂಡು ಅಳತೆ ಮಾಡ್ತೀನಿ.
ಹಾ, ಬಿಗಿ ಬಿಗಿ ಮಾಡಿ. ಎಷ್ಟಿದೆ?
ಇಪ್ಪತ್ತೈದು, ಹಾಂ ಇಪ್ಪತ್ತೈದು ಅಡಿ ಇದೆ.
ಇಪ್ಪತ್ತೈದು ಕರೆಕ್ಟ್ ಉಂಟಾ? ಇಪ್ಪತ್ತೈದು ಅಡಿ ಕರೆಕ್ಟ್ ಉಂಟಲ್ಲ?
ಹಾಂ ಕರೆಕ್ಟ್ ಇಪ್ಪತ್ತೈದು ಅಡಿ ಇದೆ.
ಹಾ, ಇಲ್ಲಿ ತಗೊಂಡು ಬನ್ನಿ ಇವಾಗ, ಕ್ಯಾಮ್ರಾ ತಗೊಂಡು ಬನ್ನಿ.
ಕ್ಯಾಮ್ರಾ ಮೇಲೆ ನೀರು ಬೀಳುತ್ತೆ, ಒಂದು ನಿಮಿಷ ಸರಿ ಇಟ್ಕೊಳ್ಳಿ. ಓಕೆ,
ನೋಡಿ ವೀಕ್ಷಕರೇ, ಇವರು ಇಪ್ಪತ್ತೈದು ಅಡಿಯಷ್ಟು ನೀರು ಹಾರತ್ತೆ ಅಂತ ಹೇಳಿದ್ರು. ಇದು ನಿಜವಾಗ್ಲೂ ಇಪ್ಪತ್ತೈದು ಐದು ಅಡಿಯಷ್ಟು ನೀರು ಹಾರ್ತಾ ಇದೆ. ಇದಕ್ಕೆ ನಾನು ಸ್ಟಾರ್ ಕೊಡೋದಾದ್ರೆ
ಫುಲ್ ಒದ್ದೆ ಆಗಿದೆ.
ಹತ್ತಕ್ಕೆ ಹತ್ತು ಸ್ಟಾರ್ ಕೊಡ್ತೇನೆ, ಐದಕ್ಕೆ ಐದು ಸ್ಟಾರ್ ಕೊಡ್ತೇನೆ. ನೀವು ಒಂದು ವೇಳೆ ಇದನ್ನು ಯೂಸ್ ಮಾಡಿದಿದ್ರೆ ನೀವು ಇದಕ್ಕೆ ಎಷ್ಟು ಸ್ಟಾರ್ ಕೊಡ್ತೀರಾ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ಹೇಳಿ. ಅಥವಾ ನೀವು ನಮ್ಮ ಇದನ್ನು ಯೂಸ್ ಮಾಡಿಲ್ಲ, ಜಸ್ಟ್ ನಮ್ಮ ವಿಡಿಯೋನ ನೋಡಿದ್ದೀರಾ ಅಂತ ಹೇಳಿದರೆ ನಮ್ಮ ವಿಡಿಯೋವನ್ನು ನೋಡಿ ನಿಮಗೆ ಇದಕ್ಕೆ ಎಷ್ಟು ಸ್ಟಾರ್ ಕೊಡ್ಬೋದು ಅನಿಸ್ತು ನಿಮಗೆ, ಅದನ್ನು ನಮಗೆ ಕಮೆಂಟ್ ಮೂಲಕ ಹೇಳಿ ವೀಕ್ಷಕರೇ. ಇನ್ನೊಂದು ವಿಷಯ ಹೇಳಿದ್ರೆ ಮರ್ತು ಬಿಟ್ಟೆ ನಾನು, ಎಷ್ಟು ಜೆಟ್ಟು ಕೂರಿಸ್ಬೋದು ಅಂತ ಹೇಳಿ. ನಾವು ನೋಡಿ ಹೆಗಡೆ ಜೆಟ್ಟನ್ನು ಮೂ ಒಂದು ಎಷ್ಟು ಮೂರು ಎಚ್ ಪಿ ಪಂಪ್ ಇದೆ ನಮ್ಮ ಹತ್ರ. ಆ ಮೂರು ಎಚ್ ಪಿ ಪಂಪಿಗೆ ನಾವು ಮೂವತ್ತೆರಡು ಹೆಗಡೆ ಜೆಟ್ಟನ್ನು ಕೂರಿಸಿದ್ವಿ. ಈ ಜೆಟ್ಟನ್ನು ನಾವು ಎಷ್ಟು ಮೂರು ಎಚ್ ಪಿ ಪಂಪಿಗೆ ಇದನ್ನು ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜೆಟ್ಟಷ್ಟು ನಾವು ಇದನ್ನು ಕೂರಿಸ್ಬೋದು. ಅಷ್ಟು ಜೆಟ್ಟನ್ನು ನಾವು ಸಲೀಸಾಗಿ ಮೂರು ಎಚ್ ಪಿ ಪಂಪಲ್ಲಿ ಇದನ್ನು ನಾವು ಕೂರಿಸ್ಬೋದು ವೀಕ್ಷಕರೇ. ಹಾಗಾದರೆ ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳು ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.